ಪ್ರಿಯ ಸ್ನೇಹಿತರೆ, ತಮಗೆಲ್ಲರಿಗೂ ಈ ಒಂದು ವಿಡಿಯೋ ಸೆಷನ್ಗೆ ಆತ್ಮೀಯವಾದ ಸ್ವಾಗತ. ನಾನು ಶ್ರೀರಕ್ಷಾ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ವ್ಯಾಕರಣದ ಮುಂದುವರಿದ ಭಾಗದಲ್ಲಿ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಧಿಗಳೆಂದರೆ ಎರಡು ವರ್ಣಗಳು ಅಥವಾ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದನ್ನು ಸಂಧಿ ಎಂದು ಕರೆಯಲಾಗುತ್ತದೆ. ಕನ್ನಡ ಭಾಷೆಯಲ್ಲಿ ಸಂಸ್ಕೃತ ಪದಗಳು ಸಹ ಹೆಚ್ಚಾಗಿ ಬಳಕೆಯಲ್ಲಿದೆ. ಹಾಗಾಗಿ ಸಂಧಿಗಳನ್ನು ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಎಂದು ಎರಡು ರೀತಿಯಲ್ಲಿ ವಿಂಗಡಿಸಲಾಗಿದೆ.
ಸಂಧಿ ಕಾರ್ಯದಲ್ಲಿ ಭಾಗವಹಿಸುವಂತಹ ಅಕ್ಷರಗಳನ್ನು ಆಧರಿಸಿ ಅವುಗಳನ್ನು ಮತ್ತೆರಡು ರೀತಿಯಲ್ಲಿ ವಿಂಗಡಿಸಲಾಗಿದೆ. ಅವೆಂದರೆ ಸ್ವರಸಂಧಿ ಮತ್ತು ವ್ಯಂಜನ ಸಂಧಿ. ಸ್ವರಸಂಧಿ ಎಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರಸಂಧಿ ಎಂದು ಕರೆಯಲಾಗುತ್ತದೆ. ಅಂದರೆ ಪೂರ್ವಪದ ಮತ್ತು ಉತ್ತರ ಪದ ಎರಡರಲ್ಲೂ ನಮಗೆ ಸ್ವರ ದೊರೆತಿರಬೇಕು, ಆಗ ಅದು ಸ್ವರಸಂಧಿ ಆಗುತ್ತದೆ. ವ್ಯಂಜನ ಸಂಧಿ ಎಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದಾಗ ಅದು ವ್ಯಂಜನ ಸಂಧಿ ಎಂದಾಗುತ್ತದೆ.
ಕನ್ನಡ ಸಂಧಿಗಳು. ಕನ್ನಡ ಸಂಧಿಗಳೆಂದರೆ ಎರಡು ಕನ್ನಡ ಶಬ್ದಗಳು ಅಥವಾ ಒಂದು ಕನ್ನಡ ಮತ್ತೊಂದು ಸಂಸ್ಕೃತ ಶಬ್ದ ಸೇರಿ ಆಗುವಂತಹ ಸಂಧಿಯನ್ನು ಕನ್ನಡ ಸಂಧಿ ಎಂದು ಕರೆಯಲಾಗುತ್ತದೆ. ಕನ್ನಡ ಸಂಧಿಗಳಲ್ಲಿ ಮೂರು ವಿಧಗಳಿವೆ. ಅವೆಂದರೆ ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಇದರಲ್ಲಿ ಲೋಪಸಂಧಿ ಮತ್ತು ಆಗಮ ಸಂಧಿಗಳು ಕನ್ನಡದ ಸ್ವರ ಸಂಧಿಗಳು. ಕನ್ನಡದ ವ್ಯಂಜನ ಸಂಧಿಯೇ ಆದೇಶ ಸಂಧಿ. ಕನ್ನಡ ಸಂಧಿಗಳಲ್ಲಿ ಮೊದಲನೆಯದು ಲೋಪಸಂಧಿ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದಾಗ ಪೂರ್ವಪದದ ಸ್ವರಾಕ್ಷರವು ಲೋಪವಾದರೆ ಅದನ್ನು ಲೋಪಸಂಧಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಒಂದು ಪದವನ್ನು ಬಿಡಿಸಿದಾಗ ಪೂರ್ವಪದ, ಮೊದಲನೆಯ ಪದವೇ ಪೂರ್ವಪದ, ನಂತರ ಸಿಗುವ ಪದವನ್ನು ಉತ್ತರ ಪದ ಎಂದು ಪರಿಗಣಿಸಲಾಗುತ್ತದೆ. ಈ ಪೂರ್ವಪದ ಮತ್ತು ಉತ್ತರ ಪದಗಳು ಸೇರಿದಾಗ ಅದು ಸಂಧಿ ಪದವಾಗುತ್ತದೆ. ಲೋಪಸಂಧಿಗೆ ಕೆಲವೊಂದು ಉದಾಹರಣೆಗಳು. ಇಲ್ಲಿ ನಮಗೆ ಮಾತಿಲ್ಲ ಎಂಬ ಪದವಿದೆ. ಈ ಮಾತಿಲ್ಲ ಎಂಬ ಪದವನ್ನು ಬಿಡಿಸಿದಾಗ ಮಾತು ಪ್ಲಸ್ ಇಲ್ಲ ಎಂದಾಗುತ್ತದೆ. ಈ ಮಾತು ಎಂಬುದು ಇಲ್ಲಿ ಪೂರ್ವಪದ, ಇಲ್ಲ ಎಂಬುದು ಉತ್ತರ ಪದ. ಮಾತು ಪ್ಲಸ್ ಇಲ್ಲ is equal to ಮಾತಿಲ್ಲ ಎಂದಾಗುತ್ತದೆ. ಮಾತು ಹೇಳಿದಾಗ ಅಲ್ಲಿ ಊಕಾರ ಸಿಗುತ್ತದೆ. ಮಾತಿಲ್ಲ ಎಂಬ ಪದದಲ್ಲಿ ಊಕಾರ ಲೋಪವಾಗಿದೆ, ಹಾಗಾಗಿ ಇದು ಲೋಪಸಂಧಿಯಾಗುತ್ತದೆ.
ಆಡು ಪ್ಲಸ್ ಇಸು is equal to ಆಡಿಸು. ಆಡು ಎಂಬಲ್ಲಿ ಊಕಾರವಿದೆ, ಆದರೆ ಆಡಿಸು ಎಂದಾದಾಗ ಅಲ್ಲಿ ಊಕಾರವು ಲೋಪವಾಗುತ್ತದೆ. ಹಾಗಾಗಿ ಇದು ಕೂಡ ಲೋಪಸಂಧಿಯಾಗುತ್ತದೆ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಇಲ್ಲಿ ಏಕಾರ ಲೋಪವಾಗಿದೆ. ನಿನಗೆ ಪ್ಲಸ್ ಅಲ್ಲದೆ, ನಿನಗೆ ಏಕಾರ is equal to ನಿನಗಲ್ಲದೆ ಆಗುತ್ತದೆ. ಇಲ್ಲಿ ನಿನಗೆ ಏಕಾರ ಇಲ್ಲಿ ಲೋಪವಾಗಿದೆ. ನಾವು ಪ್ಲಸ್ ಎಲ್ಲ ನಾವೆಲ್ಲ, ನಾವು ಉ ಪ್ಲಸ್ ಎಲ್ಲ ಎಂದಾಗ ಎ. ಇಲ್ಲಿ ನಾವೆಲ್ಲ ಎಂಬ ಪದ ಬಂದಾಗ, ಅಂದರೆ ಸಂಧಿ ಪದ ಬಂದಾಗ, ನಾವು ಎಂಬಲ್ಲಿ ದೊರೆತ ಪೂರ್ವ ಪದದ ಕೊನೆಯ ಸ್ವರಾಕ್ಷರವಾದಂತಹ ಊಕಾರ ಲೋಪವಾಗಿದೆ. ಕನ್ನಡದ ಮತ್ತೊಂದು ಸ್ವರ ಸಂಧಿ ಎಂದರೆ ಅದುವೇ ಆಗಮ ಸಂಧಿ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯ ಅಕ್ಷರವು ಲೋಪವಾದರೆ, ಆಗ ಸಂಧಿ ಪದದ ಅರ್ಥಕ್ಕೆ ಅರ್ಥ ಕೆಡುವಂತಿದ್ದರೆ ಹೊಸದಾಗಿ ಯ ಅಥವಾ ವ ಅಕ್ಷರದ ಆಗಮವಾಗುತ್ತದೆ. ಅಂತಹ ಸಂಧಿಗಳನ್ನು ಆಗಮ ಸಂಧಿ ಎಂದು ಕರೆಯಲಾಗುತ್ತದೆ. ಯಕಾರಾಗಮ ಸಂಧಿ. ಪೂರ್ವಪದದ ಅಂತ್ಯದಲ್ಲಿ ಆ, E, E, A, A, I ಮತ್ತು ಓ ಸ್ವರಗಳು ಸಿಕ್ಕು ಅದರ ಮುಂದೆ ಯಾವುದೇ ಸ್ವರ ಬಂದರೂ ಆಗ ಅದು ಯಕಾರಾಗಮ ಸಂಧಿಯಾಗುತ್ತದೆ. ಉದಾಹರಣೆಗೆ ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು. ಇಲ್ಲಿ ಗಾಳಿ ಎಂಬುದು ಪೂರ್ವಪದ, ಅನ್ನು ಎಂಬುದು ಉತ್ತರ ಪದ, ಗಾಳಿಯನ್ನು ಎಂಬುದು ಸಂಧಿಪದ. ಗಾಳಿ ಎಂಬ ಪದದಲ್ಲಿ ನಮಗೆ ಈಕಾರ ಲಭಿಸುತ್ತದೆ. ಅನ್ನು ಎಂದು ಸೇರಿಸಿದಾಗ ಅದು ಗಾಳಿಯನ್ನು ಎಂದಾಯಿತು. ಅಂದರೆ ಇಲ್ಲಿ ಈಕಾರದ ಬದಲಾಗಿ ಯಾಕಾರದ ಆಗಮವಾಗಿದೆ. ಹಾಗೆಯೇ ಮುಂದೆ ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ, ಕೆರೆ ಏಕಾರದ ಬದಲಾಗಿ ಯಾಕಾರಾಗಮವಾಗಿರುವಂಥದ್ದು. ಗಿರಿ ಪ್ಲಸ್ ಅನ್ನು ಗಿರಿಯನ್ನು, ಇಲ್ಲಿ ಕೂಡ ಈಕಾರದ ಬದಲಿಗೆ ಯಾಕಾರದ ಆಗಮವಾಗಿದೆ. ಚಳಿ ಪ್ಲಸ್ ಇಂದ ಚಳಿಯಿಂದ, ಈಕಾರದ ಬದಲಿಗೆ ಯಾಕಾರದ ಆಗಮವಾಗಿರುವಂತಹದ್ದು. ವಕಾರಾಗಮ ಸಂಧಿ. ಪೂರ್ವಪದದ ಅಂತ್ಯದಲ್ಲಿ ಉ, ಉ, ರು, ಓ ಸ್ವರಗಳು ಬಂದು ಅದರ ಮುಂದೆ ಯಾವುದೇ ಸ್ವರ ಬಂದರೂ ಆಗ ಅದು ವಕಾರಾಗಮ ಸಂಧಿಯಾಗುತ್ತದೆ. ಉದಾಹರಣೆಗೆ ಗುರು ಪ್ಲಸ್ ಅನ್ನು ಗುರುವನ್ನು. ಇಲ್ಲಿ ಗುರು ಎಂಬುದು ಪೂರ್ವಪದ, ಅನ್ನು ಎಂಬುದು ಉತ್ತರ ಪದ. ಅದನ್ನು ಸೇರಿಸಿದಾಗ ಸಂಧಿ ಪದವಾಗಿ ನಮಗೆ ಗುರುವನ್ನು ಎಂಬ ಪದ ಲಭಿಸುತ್ತದೆ. ಇಲ್ಲಿ ಗುರು ಎಂಬಲ್ಲಿ ಊಕಾರ ಸಿಕ್ಕಿದೆ. ಗುರುವನ್ನು ಎಂದಾಗ ಊಕಾರದ ಬದಲಿಗೆ ವಾಕಾರದ ಆಗಮವಾಗಿದೆ. ಹಾಗೆಯೇ ಮಗು ಪ್ಲಸ್ ಇಗೆ ಮಗುವಿಗೆ, ಇಲ್ಲಿ ಮಗು ಊಕಾರದ ಬದಲಿಗೆ ವಕಾರಾಗಮವಾಗಿದೆ.
ಪೂ ಪ್ಲಸ್ ಅನ್ನು ಪೂವನ್ನು, ಪೂ ಊಕಾರದ ಬದಲಿಗೆ ವಾಕಾರದ ಆಗಮನ. ಗೋ ಪ್ಲಸ್ ಅನ್ನು ಗೋವನ್ನು, ಗೋ ಓ ಓಕಾರ ಲಭಿಸಿದೆ, ಇಲ್ಲಿ ಓಕಾರದ ಬದಲಿಗೆ ವಾಕಾರದ ಆಗಮವಾಗಿದೆ. ಕನ್ನಡ ಸಂಧಿಯಲ್ಲಿರುವ ಏಕೈಕ ವ್ಯಂಜನ ಸಂಧಿಯೇ ಆದೇಶ ಸಂಧಿ. ಆದೇಶ ಸಂಧಿ ಎಂದರೆ ಸಂಧಿಯಾಗುವಾಗ ಉತ್ತರ ಪದದ ಆದಿಯಲ್ಲಿ ಇರುವ ವ್ಯಂಜನದ ಬದಲಿಗೆ ಬೇರೊಂದು ವ್ಯಂಜನ ಬಂದು ಸೇರಿದರೆ ಅದನ್ನು ಆದೇಶ ಸಂಧಿ ಎಂದು ಕರೆಯಲಾಗುತ್ತದೆ. ಆದೇಶ ಸಂಧಿಗಿರುವಂತಹ ಕೆಲವೊಂದು ಉದಾಹರಣೆಗಳು: ಮಳೆ ಪ್ಲಸ್ ಕಾಲ ಮಳೆಗಾಲ. ನಮಗೆ ಇಲ್ಲಿ ಒಂದು ಕನ್ನಡ ಶಬ್ದಗಳು ದೊರೆತು ವ್ಯಂಜನಾಕ್ಷರ ಬಂದಾಗ ಅದು ಆದೇಶ ಸಂಧಿಯೇ ಆಗಿರುತ್ತದೆ. ಇಲ್ಲಿ ಉದಾಹರಣೆಯನ್ನು ಗಮನಿಸಿದಾಗ ಮಳೆ ಎಂಬುದು ಪೂರ್ವಪದ, ಕಾಲ ಎಂಬುದು ಉತ್ತರ ಪದ. ಸಂಧಿ ಪದವಾಗಿ ನಮಗೆ ಮಳೆಗಾಲ ಎಂಬ ಪದ ಲಭಿಸುತ್ತದೆ. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಕಾದ ಬದಲಿಗೆ ಗ ಅಕ್ಷರದ ಆದೇಶವಾಗಿ ಬಂದಿರುವಂತಹದ್ದು. ಚಳಿ ಪ್ಲಸ್ ಕಾಲ ಚಳಿಗಾಲ. ಹಾಗೆಯೇ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಇಲ್ಲಿ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆಯಲ್ಲಿ ಉತ್ತರ ಪದದ ಮೊದಲ ಅಕ್ಷರವಾದಂತಹ ತಾದ ಬದಲಿಗೆ ದ ಅಕ್ಷರದ ಆದೇಶವಾಗಿ ಬಂದಿರುವಂತಹದ್ದು. ಹಾಗೆ ಕಣ್ ಪ್ಲಸ್ ಕೆಟ್ಟು ಕಂಗೆಟ್ಟು. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರವಾದ ಕೆ ಅಕ್ಷರದ ಬದಲಿಗೆ ಗೆ ಅಕ್ಷರ ಆದೇಶವಾಗಿ ಬಂದಿದೆ. ಕಣ್ ಪ್ಲಸ್ ಪನಿ ಕಂಬನಿ, ಪ ಅಕ್ಷರದ ಬದಲಿಗೆ ಬ ಅಕ್ಷರ ಆದೇಶವಾಗಿ ಬಂದಿದೆ. ಅಂದರೆ ವರ್ಗೀಯ ವ್ಯಂಜನದ ಮೊದಲ ವರ್ಗದ ಅಕ್ಷರಗಳಿಗೆ ಅದೇ ವರ್ಗೀಯ ವ್ಯಂಜನದ ಮೂರನೇ ವರ್ಗದ ಅಕ್ಷರಗಳು ಆದೇಶವಾಗಿ ಬರುತ್ತದೆ. ಹಾಗಾಗಿ ಆದೇಶ ಸಂಧಿಯನ್ನು ಗದಬಾದೇಶ ಸಂಧಿ ಎಂದು ಕೂಡ ಕರೆಯಲಾಗುತ್ತದೆ. ಆದೇಶ ಸಂಧಿಯಲ್ಲಿ ಉತ್ತರ ಪದದ ಆದಿಯಲ್ಲಿರುವಂತಹ ಪ, ಬ, ಮ ವ್ಯಂಜನಗಳಿಗೆ ಕೆಲವೊಮ್ಮೆ ವ ಅಕ್ಷರ ಆದೇಶವಾಗಿ ಬರುತ್ತದೆ. ಅದನ್ನು ಕೂಡ ಆದೇಶ ಸಂಧಿ ಎಂದು ಕರೆಯಲಾಗುತ್ತದೆ. ಹಾಗೆಯೇ ಆದೇಶ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ವ್ಯಂಜನಾಕ್ಷರವಾಗಿದ್ದು ಉತ್ತರ ಪದದ ಆದಿಯಲ್ಲಿ ಸ ಎಂಬ ಅಕ್ಷರಕ್ಕೆ ಕೆಲವು ಕಡೆ ಚ ಅಥವಾ ಜ ಅಕ್ಷರಗಳು ಆದೇಶವಾಗಿ ಬರುತ್ತದೆ. ಅದನ್ನು ಕೂಡ ಆದೇಶ ಸಂಧಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಇನ್ ಪ್ಲಸ್ ಸರ ಇಂಚರ. ಇಲ್ಲಿ ಇನ್ ಎಂಬುದು ಪೂರ್ವಪದ, ಸರ ಎಂಬುದು ಉತ್ತರ ಪದ. ಅದನ್ನು ಸೇರಿಸಿದಾಗ ಸಂಧಿ ಪದವಾಗಿ ಇಂಚರ ಎಂಬ ಪದ ಲಭಿಸುತ್ತದೆ. ಇಲ್ಲಿ ಇನ್ ಎಂಬಲ್ಲಿ ನ ಎಂಬುದು ವ್ಯಂಜನಾಕ್ಷರ, ಪ್ಲಸ್ ಸರ ಎಂಬಲ್ಲಿ ಅಂದರೆ ಉತ್ತರ ಪದದ ಆದಿಯಲ್ಲಿರುವಂತಹ ಅಕ್ಷರ ಸ, ಈ ಸರ ಎಂಬ ಸ ಅಕ್ಷರಕ್ಕೆ ಬದಲಾಗಿ ಚ ಅಕ್ಷರದ ಆದೇಶವಾಗಿ ಬಂದಿದೆ. ಹಾಗೆ ಇನ್ನೊಂದು ಉದಾಹರಣೆ, ಮುನ್ ಪ್ಲಸ್ ಸೆರಗು ಮುಂಜೆರಗು. ಮುನ್ ಎಂಬುದು ಪೂರ್ವಪದ, ಈ ಪೂರ್ವಪದದ ಕೊನೆಯಲ್ಲಿರುವಂತಹ ಅಕ್ಷರ ವ್ಯಂಜನಾಕ್ಷರ, ನ ಎಂಬ ವ್ಯಂಜನಾಕ್ಷರ ಪ್ಲಸ್ ಸೆರಗು ಎಂಬಲ್ಲಿ ಉತ್ತರ ಪದದ ಆದಿಯಲ್ಲಿ ಸೆರಗು ಎಂಬ ಸ ಅಕ್ಷರವಿದೆ. ಅದನ್ನು ಸೇರಿಸಿದಾಗ ಸಂಧಿ ಪದವಾಗಿ ಮುಂಜೆರಗು ಎಂಬ ಪದ ಲಭಿಸುತ್ತದೆ. ಅಂದರೆ ಇಲ್ಲಿ ಸ ಅಕ್ಷರಕ್ಕೆ ಬದಲಾಗಿ ಜ ಅಕ್ಷರದ ಆದೇಶವಾಗಿದೆ. ಅಂದರೆ ಸೇಗೆ ಬದಲಾಗಿ ಇಲ್ಲಿ ಜೆ ಅಕ್ಷರದ ಆದೇಶವಾಗಿ ಬಂದಿದೆ. ಪ್ರಕೃತಿ ಭಾವ. ಸಂಧಿ ಕಾರ್ಯಕ್ಕೆ ಧಕ್ಕೆ ಉಂಟಾದರೆ ಹಾಗೆಯೇ ಬಳಸುವುದನ್ನು ಪ್ರಕೃತಿ ಭಾವ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಅಮ್ಮ ಪ್ಲಸ್ ಏನಾಯಿತು, ಅಮ್ಮ ಏನಾಯಿತು. ಇಲ್ಲಿ ಸಂಧಿ ಕಾರ್ಯಕ್ಕೆ ಧಕ್ಕೆ ಉಂಟಾಗಿದೆ. ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದಗಳೆರಡು ಕಾಲ ವಿಳಂಬವಿಲ್ಲದೆ ಇಲ್ಲಿ ಸೇರಿಸಲು ಸಾಧ್ಯವಿಲ್ಲ. ಹಾಗಾಗಿ ಇದನ್ನು ಹಾಗೆಯೇ ಬರೆಯಬೇಕಾಗುತ್ತದೆ. ಇನ್ನೊಂದು ಉದಾಹರಣೆ, ಗುರುವೇ ಪ್ಲಸ್ ಉದ್ಧರಿಸು, ಗುರುವೇ ಉದ್ಧರಿಸು ಎಂದೇ ಬರೆಯಬೇಕಾಗುತ್ತದೆ. ಇಲ್ಲಿ ಕೂಡ ಸಂಧಿ ಕಾರ್ಯಕ್ಕೆ ಧಕ್ಕೆ ಉಂಟಾಗಿದೆ. ಅಂದರೆ ಯಾವ ಎಲ್ಲ ಪದಗಳಲ್ಲಿ ನಮಗೆ ಭಾವಸೂಚಕಗಳಾದ ಅಯ್ಯೋ, ಹಬ್ಬ, ಆಹಾ ಇತ್ಯಾದಿ ಪದಗಳು ದೊರೆಯುತ್ತದೋ ಆಗ ನಮಗೆ ಅವುಗಳ ಮುಂದೆ ಸ್ವರ ಬಂದರೂ ಕೂಡ ಸಂಧಿ ಕಾರ್ಯ ಮಾಡಲು ಸಾಧ್ಯವಾಗುವುದಿಲ್ಲ. ಅಂತಹ ಪದಗಳನ್ನು ಪ್ರಕೃತಿ ಭಾವ ಎಂದು ಕರೆಯಲಾಗುತ್ತದೆ. ಪ್ರಿಯ ಸ್ನೇಹಿತರೆ, ಹೆಚ್ಚಿನ ತರಗತಿಗಳಿಗಾಗಿ ಈ ಚಾನಲನ್ನು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ತರಗತಿಯನ್ನು ಮುಗಿಸುತ್ತೇನೆ. ಮುಂದಿನ ತರಗತಿಯಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವಂದನೆಗಳು.